ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನುತಾ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಯಾಕೆ ಅಂತಂದರೆ ರಜಕ್ಕೆ ನಾನು ಊರಿಗೂ ಕೂಡ ಹೋಗಿರಲಿಲ್ಲ. ಹಾಗೆ ನಮ್ಮೂರ ಹತ್ರ ನಂದಿ ಅಂತ ಊರಿದೆ, ಆ ಊರಲ್ಲಿ ಜಾತ್ರೆ ಕೂಡ ಇತ್ತು. ಸೊ ಹಂಗಾಗಿ ಅಮ್ಮ ಅಕ್ಕ ಇಬ್ಬರೂ ಕೂಡ ಬೇಜಾರಾಗಿದ್ದರು ಬಂದಿರಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗೆ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಎರಡು ದಿವಸದ ಮಟ್ಟಿಗೆ ಮಾತ್ರ ಹೋಗಿದ್ವಿ. ಹೋಗಿ ಹೋಗೋಷ್ಟರಲ್ಲಿ ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ಆಗಿಬಿಡ್ತು. ಬೆಳಗ್ಗೆನೇ ಬಿಟ್ಟಿದ್ವಿ ಇಲ್ಲಿ. So two o'clock two thirty ಆಯಿತು. ಸೊ ಅಲ್ಲಿಗೆ ಹೋದ್ಮೇಲೆ ನಾವು ಮತ್ತೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕೂಡ ರೆಡಿ ಆದ್ವಿ. ರೆಡಿಯಾಗಿ ಅಕ್ಕನೂ ಕೂಡ ಬಂದಿದ್ಲಲ್ವ, ಅವರು ನಾವು ಎಲ್ಲರೂ ಕೂಡ ಹೊರಟ್ವಿ. ಮುಂಚೆ ಎಲ್ಲ ಹೇಗಂದರೆ ಎತ್ತಿನ ಗಾಡೀಲಿ ಹೋಗ್ತಾಯಿದ್ರು ಜಾತ್ರೆಗೆ, ತುಂಬ ಚೆನ್ನಾಗಿತ್ತು. ಬಟ್ ಇವಾಗ ಅಂದರೆ ಎತ್ತಿನ ಗಾಡಿ ಎಲ್ಲ ಅಷ್ಟಿಲ್ಲ. ಇವಾಗ ಟ್ಯಾಕ್ಟ್ರಿಲಿ ಹೋಗಿದ್ದು, ಅಲ್ಲೇ ನಮ್ಮ ಪರಿಚಯದವರು ಟ್ಯಾಕ್ಟ್ರಿಲಿ ಹೋಗಿದ್ದು. ಸೊ ಎಲ್ಲರೂ ಸಿಕ್ಕಿದ್ರು. ಈ ಥರ ಜಾತ್ರೆಗೆ ಏನಾದರೂ ಹೋದಾಗ ಎಲ್ಲರೂ ಸಿಗ್ತಾರೆ. ನಮ್ಗೆ ಒಂದು ಸಣ್ಣವರಿದ್ದಾಗೆಲ್ಲ ನೋಡಿದವರೆಲ್ಲನೂ ಸಿಗ್ತಾರೆ. ತುಂಬ ಖುಷಿಯಾಗುತ್ತೆ ಅವ್ರನ್ನೆಲ್ಲ ನೋಡಿ ಮಾತಾಡಿಸಿದಾಗ. ಹಾಗೆ ನಮ್ಮ ಅಕ್ಕ ಕೂಡ ವರ್ಷ ವರ್ಷ ಒದ್ದೆ ದುಗ್ಲ ಹೊರ್ತೀನಿ ಅಂತ ಹೇಳ್ಬಿಟ್ಟು ಹರಕೆ ಮಾಡ್ಕೊಂಡಿದ್ಲು. ಸೊ ಅದಕ್ಕೆ ಅವಳಿಗೂ ಕೂಡ ಇಲ್ಲಿ ಮೂರು ಕೊಡ ನೀರು ಹಾಕ್ಬಿಟ್ಟು ಅವಳು ಒದ್ದೆ ದುಗ್ಲ ಕೂಡ ಹೊತ್ತಲು. ಅವಳು ಹಾಗೆ ನನ್ನ ಮಗಳನ್ನ ಇಬ್ಬರೂ ಕೂಡ ಅವರು ಕೂಡ ಒದ್ದೆ ದುಗ್ಲನ ಹೊತ್ತರು. ಮ ನನ್ನ ಮಗಳಿಗೇನು ಒದ್ದೆ ದುಗ್ಲ ಅಲ್ಲ, ಅವಳಿಗೆ ನಾರ್ಮಲ್ ದುಗ್ಲನ ಹೊತ್ತು ಪ್ರದಕ್ಷಿಣೆ ಮಾಡಿಸ್ ಮಾಡಿಸಿದ್ವಿ. ಸೊ ಆಮೇಲೆ ನಾನು ನನ್ನ ಮಗ ಇಬ್ಬರೂ ಕೂಡ ದುಗ್ಲನ ಹೊತ್ತಿದ್ದಾಯಿತು. ತುಂಬ ಚೆನ್ನಾಗಿರುತ್ತೆ ಈ ಜಾತ್ರೆ ಮಾತ್ರ. ಅಲ್ಲಿ ಹೋದರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ನಮ್ಗೆ ಪರಿಚಯ ಇರೋರು ಎಲ್ಲರೂ ಸಿಗ್ತಾರೆ, ರಿಲೇಷನ್ಸು ಫ್ರೆಂಡ್ಸು ಎಲ್ಲರೂ ಸಿಗ್ತಾರೆ. ಹಾಗೆ ಅಲ್ಲಿ ಒಂದು ವೀಕ್ ಜಾತ್ರೆ ನಡೆಯುತ್ತೆ, ಸೋಮವಾರದಿಂದ ಸೋಮವಾರದವರೆಗೂ. ಸೊ ಪ್ರತಿದಿನವೂ ಕೂಡ ದಾಸೋಹ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ ದಾಸೋಹನೂ ಕೂಡ. ಹಾಗೆ ಜಾತ್ರೆ ಅಂದರೆ ಮಕ್ಳಿಗೆ ಕೇಳಬೇಕಾ, ಅದು ಕೊಡಿಸು ಇದು ಕೊಡಿಸು ಅಂತ ಹಠ ಮಾಡ್ತಿರ್ತಾರೆ. ಅದರಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ ನನ್ನ ಮಗಳು, ಅಮ್ಮ ನನಗೆ ಅದು ಬೇಕು, ಬಳೆ ಬೇಕು, ಇಯರಿಂಗ್ ಬೇಕು ಅಂತ ಇವಾಗಲೇ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾಳೆ. ಸೊ ಅವಳಿಗೂ ಕೂಡ ಎಲ್ಲ ಕೊಡಿಸ್ಕೊಂಡು ಹಾಗೆ ಜಾತ್ರೆನೂ ಕೂಡ ಮುಗಿಸ್ಕೊಂಡು ಬಂದ್ವಿ. ಹಾಗೆ ನಾಳೆ ಊರಿಗೆ ಹೋಗೋಣ ಅಂತೇಳ್ಬಿಟ್ಟು ಕೂಡ ಹೊರಟಿದ್ವಿ. ಅಮ್ಮ ಮತ್ತು ಅಕ್ಕ ಇಬ್ಬರು ಕೂಡ ಏನಂದರು, ಇವತ್ತೊಂದಿನ ಇರು ನಾಳೆ ಹೋಗೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ನನ್ನ ಹಸ್ಬೆಂಡು ಕೂಡ ಫೋನ್ ಮಾಡಿ ಕೇಳಿದೆ, ಸರಿ ಆಯಿತು ಅಂತಂದರು. ಸೊ ಅದಕ್ಕೋಸ್ಕರ ಅವತ್ತೊಂದಿನ ಇದ್ಬಿಟ್ಟು ಅವತ್ತೊಂದಿನ ಜಾತ್ರೆಗೆ ಹೋಗಿ ಬಂದು, ಅವತ್ತು ಕೂಡ ಅಷ್ಟೇ ಟ್ಯಾಕ್ಟ್ರಿಲಿ ಹೋಗಿದ್ವಿ. ಎಲ್ಲರೂ ಟ್ಯಾಕ್ಟ್ರಿಲಿ ಹೋಗ್ತೀವಲ್ಲ, ಮಾತಾಡಿಕೊಂಡು ಕೂತ್ಕೊಂಡು ಎಲ್ಲ ಚೆನ್ನಾಗಿ ತು ಗಾಳೀಲಿ ತುಂಬ ಚೆನ್ನಾಗಿರುತ್ತೆ ಹೋಗ್ಲಿಕ್ಕೂ ಕೂಡ. ನಾವು ಕೂಡ ಅವತ್ತಿನ ದಿನ ಟ್ಯಾಕ್ಟ್ರಿಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಸೊ ಎರಡು ದಿನ ನಾವು ಜಾತ್ರೆ ಮಾಡ್ಕೊಂಬಂದಿದ್ದಾಯಿತು. ಮೇಯ್ನ್ ರೀಸನ್ ಅಂದರೆ ನನ್ನ ಮಗಳು ಹೋಗಬೇಕು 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 ಜಾತ್ರೆಯಲ್ಲಿ ಅಂತೇಳ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ಲು. ಸೊ ಅದಕ್ಕೆ ಸರಿ ಆಯಿತು ಇರೋಣ ಇವತ್ತೊಂದು ದಿನ ಅಂತ ಹೇಳ್ಬಿಟ್ಟು ಇದ್ದು ಹೋಗಿದ್ದು. ಅಕ್ಕನೂ ಕೂಡ ಇದ್ಲು. ಸೊ ಅದಕ್ಕೆ ಇವತ್ತೊಂದು ದಿನ ಹೋಗ್ಬರೋಣ ಜಾತ್ರೆಗೆ ಅಂತೇಳಿ ಹೊರಟಿದ್ವಿ. ಸೊ ಜಾತ್ರೆಗೆ ಹೋಗ್ಬಿಟ್ಟು ಇವತ್ತು ಕೂಡ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದನೂ ಕೂಡ ತೊಗೊಂಡು ಹಾಗೆ ಪ್ರದಕ್ಷಿಣೆ ಕೂಡ ಹಾಕಿ ಊಟ ಮಾಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ದಾಸೋಹದ ಇದಕ್ಕೆ ಹೋದ್ವಿ. ಸೊ ನನಗಂತೂ ತುಂಬ ಇಷ್ಟ ಇಲ್ಲಿ ಊಟ ಅಂತಂದರೆ. ಅದು ಏನಿಲ್ಲ, ಅನ್ನ ಸಾಂಬಾರು ಪಲ್ಯ ಈ ಥರ ಇದಿರುತ್ತೆ. ಊಟ ಮಾಡಿದ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಅಲ್ಲಿ ಊಟ ಮಾಡೋಕ್ಕೆ. ನಾವು ಮನೇಲಿ ಎಷ್ಟೇ ಇದು ಮಾಡಿದ್ರೂ ಆ ಟೇಸ್ಟ್ ಬರೋದೇ ಇಲ್ಲ ದೇವಸ್ಥಾನದ ಟೇಸ್ಟು. ನನಗೊಂದು ತುಂಬ ಇಷ್ಟ. ನನಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಅಷ್ಟೇ. ನನ್ನ ಮಗಳು ಮನೇಲಿ ಊಟ ಮಾಡೋಕ್ಕೆ ಎಷ್ಟು ಇದು ಮಾಡ್ತಾಳೆ. ಸೊ ಅಲ್ಲಿ ನಿಜವಾಗ್ಲೂ ಅವಳೇ ತೊಗೊಂಡು ಅವಳೇ ಊಟ ಮಾಡಿದ್ಲು ಗೊತ್ತಾ. ಒಂದು ಎರಡು ದಿನವೂ ಅಷ್ಟೇ ಅವಳೇ ಹಾಕಿಸ್ಕೊಂಡು ಊಟ ಮಾಡಿದ್ಲು ಖುಷಿಯಾಗಿ. ಸೊ ಪಲ್ಯನೂ ಕೂಡ ಚೆನ್ನಾಗಿತ್ತು ಅಂದ್ಬಿಟ್ಟು ಅವಳು ಕೂಡ ತಿಂದಳು. ನನಗೆ ಅದೇ ಖುಷಿ. ಅಲ್ಲಿ ಹೋದರೆ ನಿಜವಾಗ್ಲೂ ಯಾರೂ ಎಲೆಯಲ್ಲಿ ಏನೂ ಬಿಡೋದೇ ಇಲ್ಲ ಅನ್ನನ. ಸೊ ಅಷ್ಟು ನೀಟಾಗಿ ಊಟ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಯಾರೂ ಕೂಡ ವೇಸ್ಟ್ ಕೂಡ ಮಾಡಲ್ಲ ಅಲ್ಲಿ. ಪ್ರಸಾದನೂ ಕೂಡ ಅಷ್ಟೇ ಚೆನ್ನಾಗಿ ಚೆನ್ನಾಗಿರುತ್ತೆ. ಕ್ಲೀನಾಗಿ ಎಲ್ಲರೂ ಕೂಡ ಮೇಂಟೈನ್ ಮಾಡಿಕೊಂಡು ಮಾಡ್ತಾರೆ. ದಿನಕ್ಕೆ ಅದೆಷ್ಟು ಜನ ಬರ್ತಾರೆ ಅಂತಲೇ ಗೊತ್ತಿಲ್ಲ, ಅಷ್ಟು ಜನಕ್ಕೂ ಕೂಡ ದಾಸೋಹ ಇರುತ್ತೆ. ಒಬ್ಬರಿಗೂ ಕೂಡ ಇಲ್ದಲೇ ಹೋಗಲ್ಲ ಒಬ್ರೂ ಕೂಡ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ದೇವಸ್ಥಾನದಲ್ಲಿ. ಹಾಗೆ ಅವತ್ತಿನ ದಿನ ಕೂಡ ಆರ್ಕೆಸ್ಟ್ರಾ ಕೂಡ ಇತ್ತು. ಸ ಏನಂದರೆ ಸಂಗೀತ ಕಾರ್ಯಕ್ರಮ ಇತ್ತು. ಸೊ ಅದಕ್ಕೆ ಆವತ್ತು ಸ್ವಲ್ಪ ಹೊತ್ತು ಕೂತ್ಕೊಂಡು ಸಮಾಧಾನವಾಗಿ ಬರೋಣ ಅಂತೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಹೋದ್ರಾಯ್ತು ಅಂತೇಳ್ಬಿಟ್ಟು ಎಲ್ಲರೂ ಮಾತಾಡಿಕೊಂಡು ಒಂದು ಹತ್ತು ಗಂಟೆ ಹತ್ತುವರೆ ತನಕನೂ ನಾವು ಅಲ್ಲೇ ಕೂತಿದ್ವಿ. ಅಲ್ಲಿ ಆರ್ಕೆಸ್ಟ್ರಾದಲ್ಲಿ ಹಾಡು ಬೇರೆ ಹೇಳ್ತಾ ಇದ್ರಲ್ವ, ನನ್ನ ಮಗಳಿಗೆ ಇಲ್ಲೇ ಕುಣಿಯೋಕೆ ಅವಳಿಗೆ ಆಸೆ. ನಮ್ಮ ಅಕ್ಕನೂ ಅಷ್ಟೇ, ಬಿಡು ಡ್ಯಾನ್ಸ್ ಮಾಡಲಿ, ಬಿಡು ಡ್ಯಾನ್ಸ್ ಮಾಡಲಿ ಅಂತ ಇದು ಮಾಡ್ತಾಯಿದ್ಲು. ನಾನು ಬೇಡ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೆ. ಅವಳು ಅಲ್ಲೇ ಕೆಳಗಡೆ ಇಳಿದ್ಬಿಟ್ಟು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ಲು ನನ್ನ ಮಗಳು. ಅವಳಿಗೆ ತುಂಬ ಖುಷಿ ಈ ಥರ ಜೋರಾಗಿ ಸಾಂಗ್ಸ್ ಹಾಕೋದು, ಅದು ಸಾಂಗ್ಸ್ ಕೇಳ್ಕೊಂಡು ಡ್ಯಾನ್ಸ್ ಮಾಡೋದು ಅಂತಂದರೆ ಅವಳಿಗೆ ತುಂಬ ಇಷ್ಟ. ಸೊ ನಮ್ಮ ಅಕ್ಕಂಗೆ ಇನ್ನೂ ಇಷ್ಟ ಅವಳು ಅಂತಂದರೆ. ಅವಳಿಗೂ ಅಷ್ಟೇ ದೊಡ್ಡಮ್ಮ ಅಂತಂದ್ರೂ ಅಷ್ಟೇ ಇಷ್ಟ, ಇಬ್ಬರೂ ಕೂಡ. ಅವರಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ಆರ್ಕೆಸ್ಟ್ರಾ ಎಲ್ಲ ಮುಗಿಸ್ಕೊಂಡು ಹಂಗೆ ಸ್ವಲ್ಪ ಮಗಳು ಅದು ಇದು ಅಂತಂದ್ಲು ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ಜಾತ್ರೆ ಸುತ್ತಾಡಿಸಿ ಬಂದಿದ್ದಾಯಿತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.